ವಿ-ಎಕ್ಸಪೋ ಪ್ರದರ್ಶನ ಮೇಳ ಉದ್ಘಾಟಿಸಲಿದ್ದಾರೆ ಉಪಮುಖ್ಯಮಂತ್ರಿಗಳಾದ ಡಿ.ಕೆ.ಶಿವಕುಮಾರ್ ರವರು ಅರಮನೆ ಮೈದಾನ, ಪ್ರಿನಸ್ಸ್ ಗಾಲ್ಫ್ನಲ್ಲಿ. ಪ್ರೆಸ್ ಕ್ಲಬ್ ಸಭಾಂಗಣದಲ್ಲಿ ವಿ-ವೈಶ್ಯ ಸಂಸ್ಥೆ ವತಿಯಿಂದ ಅರಮನೆ ಮೈದಾನ, ಪ್ರಿನಸ್ಸ್ ಗಾಲ್ಫ್ನಲ್ಲಿ ವಿ-ಎಕ್ಸಪೋ ಪ್ರದರ್ಶನ ಮೇಳ ಜುಲೈ 18ರಿಂದ 20ನೇ ತಾರೀಖುವರೆಗೆ ಜರುಗಲಿದೆ. ಇದರ ಕುರಿತು ವಿ-ವೈಶ್ಯ ಸಂಸ್ಥಾಪಕರಾದ ಅನಿಲ್ ಗುಪ್ತಾರವರು ಮಾಧ್ಯಮಗೋಷ್ಠಿ ಏರ್ಪಡಿಸಿದ್ದಾರೆ. ವಿ-ವೈಶ್ಯ ಸಂಸ್ಥೆ ಆಯೋಜಿಸಿರುವ ಮೆಗಾ ಎಕ್ಸ್ಪೋನಲ್ಲಿ 120ಕ್ಕೂ ಮಳಿಗೆಗಳು ಇರಲಿದೆ. ದಿನಾಂಕ 18ರಿಂದ 20ನೇ ತಾರೀಖಿನವರೆಗೆ ಸಾರ್ವಜನಿಕರಿಗೆ ಉಚಿತ ಪ್ರವೇಶ ಇರುತ್ತದೆ. ವಿ-ವೈಶ್ಯ ಸಂಸ್ಥೆಯ ಪದಾಧಿಕಾರಿಗಳಾದ Ganesh KS, Sanjay GR, Santosh Shetty ಮತ್ತು ನಾಗೇಂದ್ರ ಜಿಆರ್, ಮೂರ್ತಿ ಟಿಎಸ್ಎನ್ ಹಾಗೂ ಉನ್ನತಿ, ಸುಪ್ರೀತ್, ಸಂಘರ್ಷ್ ಕೆಎಸ್, ಅಭಿಜ್ಞಾನರವರು ಭಾಗವಹಿಸಿದ್ದರು.
ನಮಸ್ಕಾರ. ನಾವು ವಿ-ಎಕ್ಸ್ಪೋ ಅಂತ ಒಂದು ಎಕ್ಸಿಬಿಷನ್ ಹಮ್ಮಿಕೊಂಡಿದ್ದೀವಿ ಪ್ಯಾಲೇಸ್ ಗ್ರೌಂಡ್ಸ್ ಅಲ್ಲಿ. ಇದೇ 18, 19, 20, ಶುಕ್ರವಾರ, ಶನಿವಾರ, ಭಾನುವಾರ. ಸೊ ಇದೊಂದು 3 ದಿನ ಕಾರ್ಯಕ್ರಮ ಇರುತ್ತೆ. ನಮ್ಮ ಡಿ.ಕೆ. ಶಿವಕುಮಾರ್ ಅವ್ರನ್ನ ಚೀಫ್ ಗೆಸ್ಟ್ ಆಗಿ ಕರೆದಿದ್ವಿ. ಅವ್ರ ಕೈಯಿಂದ ಇನಾಗ್ರೇಷನ್ ಮಾಡ್ಕೊಡ್ಬೇಕು ಅಂತ ಸಾಹೇಬ್ರು ಒಳ್ಳೆ ಮನಸ್ಸಿಂದ ಒಪ್ಕೊಂಡಿದ್ದಾರೆ. ಸೊ ಅವ್ರು ಬರ್ತಾ ಇದ್ದಾರೆ. ಹಾಗೆ ನಮ್ಮ MP Tejasvi Surya ಅವರು ಸಹ ಬರ್ತಾ ಇದ್ದಾರೆ. ಸುಮಾರು ಒಂದು 120 ಸ್ಟಾಲ್ಸ್ ನ ಹಾಕ್ತಾ ಇದ್ದೀವಿ. ಅಂಡ್ ಒಂದು 50ರಿಂದ 60-70 ಸಾವಿರ ಜನ ಅವ್ರಿಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಪ್ಯಾಲೇಸ್ ಗ್ರೌಂಡ್ಸ್ ಅಲ್ಲಿ ಪ್ರಿನ್ಸಸ್ ಗಾಲ್ಫ್ ಅನ್ನೋ ಒಂದು ವೆನ್ಯೂನ ತಗೊಂಡಿದ್ವಿ. ಸುಮಾರು ಒಂದು 100 ಬ್ರ್ಯಾಂಡ್ಸ್, ಒಂದು 120 ಸ್ಟಾಲ್ಸ್ ಬರ್ತಾ ಇದೆ. ಹಾಗೆ ಟೋಟಲ್ ಆ 3 ಡೇಸ್ ಸಹ ಸಾಕಷ್ಟು ಪ್ರಾಡಕ್ಟ್ ಲಾಂಚ್ಗಳಾಗಿರ್ಬೋದು, ಸ್ಟಾರ್ಟ್ಅಪ್ಗಳಾಗಿರ್ಬೋದು, ಡಿಫ್ರೆಂಟ್ ಬಿಸ್ನೆಸ್ಗಳಾಗಿರ್ಬೋದು. For example diamond business, jewellery business. So ನಾವೇನು ಎಲ್ಲ ವ್ಯಾಪಾರಸ್ಥರಿದ್ದೀವೋ ಒಂದು 120 ಸ್ಟಾಲ್ಸ್ ಅಲ್ಲಿ ನಾವು ಇದನ್ನ ಹಮ್ಮಿಕೊಳ್ತಾ ಇದ್ದೀವಿ. ಸೊ ನಮ್ಮೆಲ್ಲ ಪತ್ರಕರ್ತರು ನಮಗೆ ಹೆಲ್ಪ್ ಮಾಡಬೇಕಾಗಿ ವಿನಂತಿಸ್ಕೊಂತ ಇದ್ದೀನಿ.
ಸರ್, ಹೇಳ್ದಂಗೆ ಈ ಸ್ಟಾಲು ಪ್ರತಿ ಸರಿ ಬೇರೆ ಕಡೆ ಎಲ್ಲೇ ಮಾಡೋದು ಒಂದು ಇಂಡಸ್ಟ್ರಿ ಓರಿಯೆಂಟೆಡ್ ಆಗಿ ಸ್ಟಾಲ್ಸ್ ಇರುತ್ತೆ. ಬಟ್ ಈ ಸರಿ ಎಲ್ಲ ವ್ಯಾಪಾರದ ವಿವಿಧ ಒಂದು ಟ್ರಾವೆಲ್ಸ್ ಆಗಿರ್ಬೋದು, ಜ್ಯುವೆಲರಿ ಆಗಿರ್ಬೋದು, ಒಂದು ಹೆಲ್ತ್ ಕೇರ್ ಆಗಿರ್ಬೋದು, IT ಆಗಿರ್ಬೋದು, ಆ ಥರ ಪ್ರತಿ ಆಲ್ಮೋಸ್ಟ್ ಒಂದು 80ರಿಂದ 100 ಥರ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಸ್ಟಾಲ್ಗಳು ನಾವು ಇದು ಮಾಡಿರ್ತೀವಿ. ಹಾಗಾಗಿ ಇನ್ನೊಂದು ನಮಗೆ ಫುಡ್ ಸ್ಟಾಲ್ಸ್ಗಳು ಇರುತ್ತೆ. ಸೊ ಅಲ್ಲಿ ಬಂದಿರೋ ಜನಕ್ಕೆ ಫುಡ್ ಸ್ಟಾಲ್ಸ್ನು ಅರೇಂಜ್ ಮಾಡಿದ್ದೀವಿ. ಸೊ ಎಲ್ಲರೂ ಬರಬೇಕಾಗಿ ವಿನಂತಿ.
ನಮಸ್ಕಾರ. ಇದೆಲ್ಲ ಬಿಟ್ಟು ನಮ್ಮ ಇನ್ನೊಂದು ಎಕ್ಸೈಟಿಂಗ್ ನ್ಯೂಸ್ ಏನಂತ ಹೇಳಿದ್ರೆ, ಕೊಲಾಬ್ರೇಷನ್ಸ್ ಇರುತ್ತೆ. ಯಂಗ್ ಜನರೇಷನ್ ಅವ್ರಿಗೆ ಬೇರೆಯವರು ಏನು ವ್ಯಾಪಾರ ಮಾಡಬೇಕು ನನಗೆ ಅಂತ ಗೊತ್ತಿರಲ್ಲ ಎಷ್ಟೊಂದು ಜನಕ್ಕೆ. ಅವರು ಕೂಡ ನಾವು ಏನು ಮಾಡ್ಬೋದು, ಯಾವ ಬಡ್ಜೆಟಲ್ಲಿ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಅಂತ ಕೂಡ we have finalise that ಅಂತ ಆ ಥರನೂ ಒಂದು ಮಾಡಿ we are doing it, sir. Thank you.
So thank you everyone for being here. ಇಲ್ಲಿ ನಮಗೆ one of the biggest advantage ಏನಂದರೆ, ಇಡೀ 3 ದಿನ ಎಕ್ಸ್ಪೋನು ಒಂದು ವೀಕೆಂಡ್ ಗೆಟವೇ ಅಂತ ಹೇಳ್ಬೋದು. ಯಾಕಂದರೆ ಬಂದವರಿಗೆ ಶಾಪಿಂಗ್ ಮಾಡ್ಬೋದು, ಅಲ್ಲಿ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಸ್ ಇದೆ, ಅದನ್ನ ಅಟೆಂಡ್ ಮಾಡ್ಬೋದು, ಡೆಲಿಷಿಯಸ್ ಫುಡ್ ಹಿಡಿದು ಎಲ್ಲ ಥರನೂ ರಿಲೀಸ್ ಮಾಡ್ಬೋದು. ಅದರಿಂದ ನಾವು ಎಲ್ಲ ಕರ್ನಾಟಕ ಪ್ರಜೆ ಎಲ್ಲರಿಗೂ ನಮ್ಮ ಕಡೆಯಿಂದ ಇನ್ವಿಟೇಷನ್. ಎಲ್ಲರೂ ಖಂಡಿತ ಬನ್ನಿ, ನಿಮ್ಮ ಫ್ಯಾಮಿಲಿ ಜೊತೆ ಬನ್ನಿ. You will 100% take back home good good memories and a lot of savings in your pocket ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಎಲ್ಲ ಸಿಕ್ಕಾಪಟ್ಟೆ ರೇಟ್ಗಳು ಗಗನಕ್ಕೆ ಏರ್ತಾ ಇದೆ. ಈ ಒಂದು ಇದರಲ್ಲಿ ಆಲ್ಟರ್ನೇಟಿವ್ ಪ್ರಾಡಕ್ಟ್ಸ್ ತಗೊಂಡ್ಬರ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಲ್ಯಾಬ್ ಗ್ರೋನ್ ಡೈಮಂಡ್ ಶುರುವಾಗಿದೆ. ಅಂದ್ರೆ ನಾರ್ಮಲ್ ಡೈಮಂಡ್ 1 ಲಕ್ಷ ಇದ್ರೆ ಲ್ಯಾಬ್ ಗ್ರೋನ್ ಡೈಮಂಡ್ 10,000 ರೂಪಾಯಿ ಇರುತ್ತೆ, 1/10 of the cost ಇರುತ್ತೆ. ಈ ತರ ಒಂದು ಡಿಫ್ರೆಂಟ್ ಸ್ಟಾಲ್ಸ್ ಎಲ್ಲ ಇರುತ್ತೆ. ಹಾಗೆ 14 carat, 16 carat gold jewellery stalls ಇರುತ್ತೆ. ಹಾಗೆ ವಾಟರ್ ಫಿಲ್ಟರ್ಗಳ ಮೇಲೆಲ್ಲ 50ರಿಂದ 60% ಡಿಸ್ಕೌಂಟ್ಸ್ ಇರುತ್ತೆ. ಒಂದು ಲ್ಯಾಪ್ಟಾಪ್, ಕಂಪ್ಯೂಟರ್, ಪ್ರಿಂಟರು, ಏನ್ ಬೇಕಂದ್ರೂ ಪಿನ್ ಟು ಪ್ಲೇನ್, ಒಂದು ಸೇಫ್ಟಿ ಪಿನ್ ಇಂದ ಏರೋಪ್ಲೇನ್ ವರೆಗೂ ಏನೇನು ರಿಕ್ವೈರ್ಮೆಂಟ್ಸ್ ಇರುತ್ತೋ ಅದಕ್ಕೆಲ್ಲ ಅಲ್ಲಿ ಕನೆಕ್ಷನ್ಸ್ ಇರುತ್ತೆ. ಈ ತರ ಒಂದು ಪ್ಲಾನ್ ಮಾಡ್ತಾ ಇದ್ದೀವಿ.
ನಮಸ್ಕಾರ ಎಲ್ಲರಿಗೂ. ಸೊ ಇದು ವಿ-ಎಕ್ಸ್ಪೋ ಅಂತ 2.0 ಅಂತ ಅಂದ್ಬಿಟ್ಟು ನಮ್ಮ ಪ್ಯಾಲೇಸ್ ಗ್ರೌಂಡ್ಸಲ್ಲಿ ಮಾಡ್ತಾ ಇದ್ದೀವಿ. ಸೊ ಜನರಲ್ ಆಗಿ ಏನಾಗುತ್ತೆ ಅಂತಂದರೆ, ಎಲ್ಲ ಸ್ಟಾಲ್ಸು ಸ್ಪೆಸಿಫಿಕ್ ಕ್ಯಾಟಗರಿ ಆ ಥರ ಇರುತ್ತೆ. ಸೊ ಈ ಒಂದು ನಮ್ಮ ಉದ್ದೇಶ ಏನು ಅಂತಂದರೆ, ಎಲ್ಲ ಕ್ಯಾಟಗರಿಯವರು, ಎಲ್ಲ ಥರ ಬಿಸ್ನೆಸ್ನವರು ಬಂದು ಇಲ್ಲಿ, ಇದು ಬರೀ ಬಿಸ್ನೆಸ್ನವ್ರಿಗೆ ಅಲ್ಲ, ಕನ್ಸ್ಯೂಮರು ಪ್ಲಸ್ ಬಿಸ್ನೆಸ್ನವ್ರಿಗೇನು ಉಪಯೋಗ ಆಗುತ್ತೆ. ಅವ್ರವ್ರು ಬಂದು ಅವ್ರವ್ರ ಬಿಸ್ನೆಸ್ನ ಇದು ಮಾಡ್ಕೊತಾರೆ, ಕೊಲಾಬ್ರೇಟ್ ಮಾಡ್ಕೊತಾರೆ, ಅವ್ರ ಎಕ್ಸ್ಪ್ಯಾನ್ಷನ್ನು. ಅದೊಂದೇ ಅಲ್ಲ, ಈ ಒಂದು ಎಕ್ಸ್ಪೋಗೆ ನಮ್ಮ ಪಕ್ಕದ ಸ್ಟೇಟ್ಸ್ ಎಲ್ಲರನ್ನೂ ಇನ್ವೈಟ್ ಮಾಡಿದ್ದೀವಿ, ಎಲ್ಲರೂ ಬರ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ 50,000ದಿಂದ 1 ಲಕ್ಷ ಜನ ಫುಟ್ಫಾಲ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. Thank you.
ನಮಸ್ಕಾರ. ವಿ-ಎಕ್ಸ್ಪೋ ಅಂದರೆ ವಿ-ವೈಶ್ಯ ಅಂತ ಏನು ಮಾಡ್ತಾ ಇದ್ದೀವೋ, 18, 19 and 20th, not only Karnataka, Andhra, Telangana ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ. ಬಟ್ ನಮ್ಗೆ ಇನ್ನೊಂದೇನಂದ್ರೆ, ನಾವು ಬಿಸ್ನೆಸ್ ಮಾಡಬೇಕು ಅಂತ ನಮ್ಮ ಅನ್ಕೊಂತೀವಿ, ದುಡ್ಡಿರುತ್ತೆ, ಬಟ್ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಈ ಥರ ಎಕ್ಸ್ಪೋಸ್ ಬಂದರೆ 100% ಏನು ಮಾಡ್ಬೋದು ಅಂತ ನಮ್ಮ ವಿ-ವೈಶ್ಯ ಕಡೆಯಿಂದ ನಿಮ್ಗೆ ಸಪೋರ್ಟು ಸಿಗುತ್ತೆ, ಗೈಡ್ಲೈನ್ಸು ಸಿಗುತ್ತೆ ಸರ್. Thank you.
ನಮಸ್ಕಾರ. ಈ ವಿ ಎಕ್ಸ್ಪೋನವರು ನಾವು ವಿ ವೈಶ್ಯ ಕಡೆಯಿಂದ ಮಾಡ್ತಾ ಇರೋದು. ಹೆಚ್ಚು ಕಡಿಮೆ 1 ಲಕ್ಷ ಪಾಸಸ್ ನಾವು ಇಶ್ಯೂ ಮಾಡ್ತಾ ಇದ್ದೀವಿ. ಸೊ ಎಕ್ಸ್ಪೆಕ್ಟೇಷನ್ 1 ಲಕ್ಷ ಜನ ಅಕೌಂಟ್ ಇರುತ್ತೆ. ಸೊ ಅದರಿಂದ ಸ್ಟಾಲ್ಸ್ ಇರೋರಿಗೆ ಬೆನಿಫಿಟ್ಸ್ ಇದೆ. 1 ಲ್ಯಾಕ್ ಪೀಪಲ್ಗೆ ರೀಚ್ ಆಗ್ಬೋದು. ಸೊ ಖಂಡಿತ ಬನ್ನಿ. Thank you.
Major point ಏನಂದ್ರೆ, ನಾವು ಈ ವಿ ಎಕ್ಸ್ಪೋ 3 ದಿನನೂ ನಾವು ಸಮಿಟ್ಸ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಒಂದು ಇಂಪೋರ್ಟ್ ಎಕ್ಸ್ಪೋರ್ಟ್ ಸಮಿಟ್ ಆಗಿರ್ಬೋದು, ಒಂದು ನಾಲೆಜ್ ಸೆಷನ್ಸ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಸೊ ಅಲ್ಲಿ ಬಂದಿರೋರು ಬರೀ ಬಿಸ್ನೆಸ್ ಅಲ್ದಿರ ನಾಲೆಜ್ ಆಗಿರ್ಬೋದು, ಸಮಿಟ್ಸ್ ಅಟೆಂಡ್ ಮಾಡಿ ಅವ್ರಿಗೆ ಬೇಕಾದಂತ ಏನೇ ಒಂದು ಎಐ, ಇನ್ಫಾರ್ಮೇಶನ್ ಟೆಕ್ನಾಲಜಿ, ಅದು ಸಮಿಟ್ಸ್ ಕೂಡ ನಾವು ಲಾಂಚ್ ಮಾಡಿದ್ದೀವಿ. ಸೊ 3 ಡೇಸ್ ಕಂಪ್ಲೀಟ್ ಅವ್ರಿಗೆ ವ್ಯಾಪಾರ, shopping, food and knowledge sessions. ಇದು ಬೇರೆ ಕಡೆ ಎಲ್ಲೂ ಸಿಗಲ್ಲ, ಇಲ್ಲಿ ಸಿಗ್ತಾ ಇದೆ. Thank you.
ನಾನು ಗಣೇಶ್ ಅಂದ್ಬಿಟ್ಟು. ಸೊ ನಾನು ವಿ-ವೈಶ್ಯ ಸಂಸ್ಥೆಯಲ್ಲಿ ಗ್ಲೋಬಲ್ ಪ್ರೆಸಿಡೆಂಟ್ ಆಗಿ ಸರ್ವ್ ಮಾಡ್ತಾ ಇದ್ದೀನಿ ಈ ವರ್ಷ. ಸೊ ಇದು ವಿ ಎಕ್ಸ್ಪೋ ಅಂತ ಅಂದ್ಬಿಟ್ಟು ಒಂದು ದೊಡ್ಡ ಮಟ್ಟದ ಒಂದು ಇವೆಂಟ್ ಆರ್ಗನೈಸ್ ಮಾಡಿದ್ದೀವಿ. ಸೊ ವಿ ಎಕ್ಸ್ಪೋ ಅನ್ನೋದೇನು ಅಂತಂದರೆ, ಒಂದು ಬಂದು ವ್ಯಾಪಾರಿಗಳಿಗೆ ಎಲ್ಲ ಥರದ ಫೆಸಿಲಿಟಿ ಕೊಟ್ಟು ಅಲ್ಲಿ ಅವರ ವ್ಯಾಪಾರನ ಮುಂದೆ ತೊಗೊಂಡು ಹೋಗೋಕ್ಕೆ, ಕೊಲಾಬ್ರೇಷನ್ಸ್ ಮಾಡೋಕ್ಕೆ, ಅವ್ರವ್ರ ಇನ್ನೇನಂದರೆ ಮಲ್ಟಿಪಲ್ ಸ್ಟೇಟ್ಸಲ್ಲಿ ನಮ್ಮ ಪ್ರೆಸೆನ್ಸ್ ಇದೆ. ಸೊ ಎಲ್ಲರೂ ಒಂದು ಕಡೆ ಕೂಡೋದಕ್ಕೆ ಒಂದು ಜಾಗ ಬಂದು ವಿ ಎಕ್ಸ್ಪೋ. ಸೊ ಎಲ್ಲರ ಕಡೆಯಿಂದ ಬಂದು ಇಲ್ಲಿ ಅವರವರ ಬಿಸ್ನೆಸ್ನೆಲ್ಲ ಇದು ಮಾಡಿ, ಒಬ್ರಿಗೊಬ್ರು ಕೊಲಾಬ್ರೇಷನ್ ಮಾಡಿಕೊಂಡು ಬಿಸ್ನೆಸ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಕ್ಕೆ ಈ ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದೀವಿ. ಇದು ಬಂದು 120 ಸ್ಟಾಲ್ಸು ಒಟ್ಟಿಗೆ ಮಾಡ್ತಾ ಇದ್ದೀವಿ. ಸೊ ಎಲ್ಲ ಸ್ಟಾಲ್.